ಹಿಂಗಾದ್ರೆ Placement ಹೆಂಗೆ ಮನೋಜ? ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Manoj from Manjula K Manoj M YouTube channel. ಎಷ್ಟೋ ದಿನ ಆಗಿತ್ತಲ್ವ ಗುರು, ಮತ್ತೆ ವೀಡಿಯೋ ಮಾಡಿ ಮೋಟೋ ವ್ಲಾಗಿಂಗ್ ಮಾಡಿ ಒಂದು ತಿಂಗಳು ಮೇಲೆ ಆಗಿರ್ಬೇಕು ಗುರು, ಮಾಡೇ ಇಲ್ಲ ನಾನು ಮೋಟೋ ವ್ಲಾಗ್ನ. ಏನಿಲ್ಲ ಗುರು, ಈ ವಿಡಿಯೋದಲ್ಲಿ ಹಿಂಗಾದ್ರೆ Placement ಹೆಂಗೆ ಮನೋಜ ಅನ್ನೋದ್ರ ಬಗ್ಗೆ ಮಾತಾಡ್ತೀನಿ. ಇದೊಂಥರ ಸೆಲ್ಫ್ ರೋಸ್ಟಾರು ಅಂದ್ಕೊಳ್ಳಿ, ಏನಾರು ಅನ್ಕೋಬೋದು ಗುರು, ಅದು ನಿಮಗೆ ಬಿಟ್ಟಿದ್ದು. ಏನು ಅನ್ಸುತ್ತೆ ಈ ವಿಡಿಯೋ ಬಗ್ಗೆ ಕೊನೆಯಲ್ಲಿ ಕಾಮೆಂಟ್ ಮಾಡಿ. ಚೆನ್ನಾಗಿಲ್ದೆ ಅವ್ರು ಉಗಿರಿಗರು ಚೆನ್ನಾಗಿ ಮಾಡಿಲ್ಲ ಅಂತ ತಲೆ ಕೆಡಿಸ್ಕೊಳ್ಳಲ್ಲ, ಡಿಲೀಟ್ ಅಂತೂ ಹೊಡಿಯಲ್ಲ. ಸರಿ ಗುರು, ಬನ್ನೀಗ ನಮ್ಮದು ಡೈರೆಕ್ಟ್ ಟಾಪಿಕ್ ಬಗ್ಗೆ ಮಾತಾಡೋಣ. ಗುರು, ಯಾವ ರೇಂಜಿಗೆ ಸೋಂಬೇರಿ ಆಗಿಬಿಟ್ಟಿದ್ದೀರಿ ಅಂದರೆ, Placement ಇದ್ದು ಅದು ಆಗಬೇಕು, ಕಳಿಸ್ಬೇಕು, ಅದು ನೋಡಿಲ್ಲ ನಾನು, ಅದು ನೋಡ್ತಾನೂ ಇರಲಿಲ್ಲ. ಅದೇನೋ ಇನ್ನೊಂದು ಸತಿ ಏ ಗುರು, ಇದೇನಪ್ಪ ಅಂತಾರೆ ಅದಕ್ಕೆ, ಪ್ಲೇಸ್ಮೆಂಟ್ ಸೆಕ್ರೆಟ್ರಿ ಅಂತ ಒಬ್ರನ್ನ ಮಾಡಿರ್ತಾರೆ ನೋಡಿ ಗುರು, ನಿಮ್ಮ ಕ್ಲಾಸಲ್ಲೋ ನಿಮ್ಮ ಸೆಕ್ಷನಲ್ಗೋ ಮಾಡಿರ್ತಾರಲ್ಲ ಒಬ್ರನ್ನ. ಅವಳು ಏನು ಇಷ್ಟೊಂದು ಸತಿ ಮೆಸೇಜ್ ಹಾಕ್ತಿದ್ದೀರಲ್ಲ ಹಂಗೆ ಹಿಂಗೆ ಅಂತ ಅದೇನೋ ಮೆಸೇಜ್ ಬಂದಿತ್ತು. ಏನು ಇದು ನನಗೂ ಗೊತ್ತಾಗಲಿಲ್ಲ. ನಾನು ಇನ್ನೂ ಏನೂ ರೆಡಿನೂ ಮಾಡಿರಲಿಲ್ಲ, ನಿನ್ಗೆ ಲಾಸ್ಟ್ ಡೇಟ್ ಯಾವುದು ಅಂತಲೂ ಗೊತ್ತಿರಲಿಲ್ಲ. ನೋಡಿದ್ದೆ ಅನ್ಸತ್ತೆ, ಲಾಸ್ಟ್ ಡೇಟ್ ಇರಬೇಕು ಗುರು ಅಂದ್ಬಿಟ್ಟು ನಾನು ಹಂಗೆ ಬಿಟ್ಬಿಟ್ಟಿದ್ದೆ. ಲಾಸ್ಟ್ ಡೇಟ್ ಇರೋದಲ್ಲ, ಆ ಟೈಮಲ್ಲಿ ನೋಡ್ಕೊಳ್ಳೋದ, ಇವಾಗಲೇ ಯಾಕೆ ತಲೆ ಕೆಡಿಸ್ಕೊಳ್ಳೋಣ ಅಂತ ಬಿಟ್ಬಿಟ್ಟಿದ್ದೆ. ಅದು ನೋಡಿದ್ರೆ ಆಮೇಲೆ ಇನ್ನೊಬ್ಬ ಫ್ರೆಂಡಿಗೆ ಫೋನ್ ಮಾಡಿದೆ, ಲಾಸ್ಟ್ ಡೇಟ್ ಯಾವಾಗ ಕೇಳೋದ ಅಂತ. ಅದು ಗೊತ್ತಿರಲಿಲ್ಲ ನನಗೆ ಲಾಸ್ಟ್ ಡೇಟ್ ಯಾವಾಗ ಅಂತ. ಓ ಸರಿ ಓಕೆ, ಅವ್ರು ಹೇಳಿದ್ರು ನಾ ಅವತ್ತನೋ ನಾಳೆನೋ ಏನೋ ಲಾಸ್ಟ್ ಡೇಟ್ ಇತ್ತು, ನಾ ನಾಳೆ ಇತ್ತು, ಅದು ನಾಳೆ ಇತ್ತು. ನಾನು ಕೊನೆಯದು ಅಪ್ಲೋಡ್ ಹೊಡೆದೆ. ಏನೇನೋ ಮಾಡೋ ನಜ್ಜಿ ರೆಸ್ಯೂಮ್ ಅದು ಹೆಂಗೆ ಹೆಂಗಿದೆಯೋ ನನಗೆ ಇಷ್ಟ ಆಯ್ತಿಲ್ಲ, ಇನ್ನು ನೋಡಿದವ್ರಿಗೆ ಇಷ್ಟ ಆಗುತ್ತೋ ಅದು ಗೊತ್ತಿಲ್ಲ. ಆಗಿದ್ದಾಗಲಿ ಗುರು ಅಂತ ಬಿಟ್ಬಿಟ್ಟೆ. ಆ ರೇಂಜಿಗೆ ತಲೆ ಕೆಟ್ಟು ಹೊಂಟೋಗಿತ್ತು, ನೋಡು ಇಲ್ಲ ಮೆಸೇಜ್ನ. ನಾ ಅದೇನಾದ್ರು ಇನ್ನೊಂದು ಸತಿ ಮೆಸೇಜ್ ಯಾರೂ ಹಾಕಿಲ್ಲ ಅಂದಿದ್ದಿದ್ರೆ ನನ್ನ ಪ್ಲೇಸ್ಮೆಂಟಿಂದು ಮಾಮೂಲಿ ಸ್ಟಾರ್ಟಿಂಗ್ ಅಪ್ಡೇಟೇ ಮಾಡಿಲ್ಲ ಅಂತ ಯಾರಾದ್ರು ರಿಮೂವ್ ಗಿಮೂವ್ ಮಾಡಿಬಿಡೋರೋ ಗೊತ್ತಿಲ್ಲ. ಅಪ್ಲೋಡ್ ಮಾಡಿದ್ದೀನಿ, ರೆಸ್ಯೂಮ್ ಒಂದು ರೇಂಜಿಗೆ ಚೆನ್ನಾಗಿದೆ, ಬಟ್ ಇಲ್ಲದೆ ಇರೋದು ಒಂದೆರಡು ಎಕ್ಸ್ಟ್ರಾನೂ ಹಾಕಿದ್ದೀನಿ. ಅದೇ ಫ್ಯೂಚರಲ್ಲಿ ಕಲಿತೀನಿ ಅಂತ ಗುರು, ಪ್ರೆಸೆಂಟಲ್ಲಿ ಗೊತ್ತಿಲ್ಲದೆ ಇರ್ಬೋದು, ಫ್ಯೂಚರಲ್ಲಿ ಕಲಿತೀನಿ ಅನ್ನೋ ನಂಬಿಕೆ ಮೇಲೆ ಇನ್ನೊಂದೆರಡು ಸ್ಕಿಲ್ ನಾನೇ ಎಕ್ಸ್ಟ್ರಾ ಹಾಕ್ಬಿಟ್ಟಿದ್ದೀನಿ. ಆ ಟೈಮಿಗೆ ಕಲಿತ್ರೆ ಆಯ್ತು ಗುರು, ನಾನು ಹೆಂಗೆ ಇದ್ರು ಸಿಕ್ಸ್ ಸೆಮ್ಮಲ್ಲಿ ಮತ್ತೇನೋ ಅಪ್ಡೇಟ್ ಮಾಡೋಕ್ಕೆ ಕೊಡ್ತಾರಂತೆ ಅಂತ ಹೇಳಿದಾರಪ್ಪ, ಅದರಿಂದ ನಾನು ಹಾಕಿದ್ದೀನಿ. ಅಪ್ಡೇಟ್ ಮಾಡೋಕ್ಕೆ ಕೊಡದೆ ಹೋದರೆ ನನಗೆ ನನ್ನ ತಲೆ ಕೆಟ್ಟು ಚಿಂದಿ ಚಿತ್ರಾನ್ನ ಆಗಿ ಹೋಗುತ್ತೆ. ಏನೂ ಮಾಡೋಕ್ಕಾಗಲ್ಲ, ಬಟ್ ನಾವೆಲ್ಲದಕ್ಕೂ ಅಡ್ಜಸ್ಟ್ ಆಗಲೇಬೇಕು. ಆಮೇಲೆ ಗುರು, ನಮ್ಮ Placement ಪ್ರಿಪ್ರೇಷನ್ ಬಗ್ಗೆ ಹೇಳೋದಾದರೆ, ಪ್ರಿಪ್ರೇಷನ್ ಹೋಲ್ಸಲ ಕಂಪ್ಲೀಟ್ಲಿ ಝೀರೋಕ್ಕಿಂತ ಕಮ್ಮಿ ಗುರು, ಮೈನಸ್ಸಲ್ಲಿದೆ, ಅದನ್ನು ಝೀರೋ ಮಾಡಬೇಕು. ನೋಡಿದ್ರೆ ನಮ್ಮ ಕ್ಲಾಸಲ್ಲಿ ಇರೋರೆಲ್ಲ ಅವ್ರ ಅಜ್ಜಿ ಹಾಕೋತಾರಂತೆ, ಅದಂತೆ ಅದಂತೆ ಅಟೆಂಡ್ ಮಾಡಿ ಗೆಲ್ತವ್ರೆ. ನಾವು ನೋಡಿದ್ರೆ ಅದೇ ಅಜ್ಜಿ ಇದಿರೋ ಸಿಲಬಸ್ಸೇ ಕಂಪ್ಲೀಟ್ ಮಾಡೋಕ್ಕಾಗ್ತಿಲ್ಲ ನನ್ನ ಕೈಲಿ, ಅದು ಏನು ಓದಬೇಕು ಅದೇನು ಮಾಡಬೇಕು ಅದು ಗೊತ್ತಾಗ್ತಿಲ್ಲ. ಒಂದೊಂದು ಸಬ್ಜೆಕ್ಟೇ ತಲೆಗೆ ಹೋಗ್ತಿಲ್ಲ ಗುರು, ಸಬ್ಜೆಕ್ಟ್ ತಲೆಗೆ ಹೋದ್ರೆ ಎಲ್ಲನೂ ಮಾಡ್ಬೋದು.
ಇದಕ್ಕೆ ನೀವು ಹೇಳ್ಬೋದು ಗುರು, ನೀವು ಬೇರೆಯವರ ಯಶಸ್ಸನ್ನು ನೋಡಿ ನೀನು ಅಳ ಬೇಡ, ನೀನೇ ಶ್ರಮ ಪಡು. ನೀವೇ ಹಾಕ್ತೀನಿ ಹಂಗೆ ನೆಕ್ಸ್ಟು ನೋಡ್ಕೊಬಿಡಿ.
ನೀನು ಬೇರೆಯವರ ಯಶಸ್ಸು ನೋಡಿ ಅಳಬೇಡ, ಶ್ರಮಪಟ್ಟರೆ ನಿನ್ನ ಯಶಸ್ಸು ನೋಡಿ ಪ್ರಪಂಚವೇ ಸಂಭ್ರಮಿಸುತ್ತದೆ.
ಆ ಥರ ಎಲ್ಲ ನೀವು ಹೇಳ್ಬೋದು. ಯಾವ ಗುರು ಅದೇ ಮಿಸ್ಟೇಕು. ಲೆಕ್ಕದಲ್ಲಿ ಹೋಗೋಣ ಅಂದರೆ ಯಾವ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಮೇಲೆ ನನಗೆ ಅಷ್ಟು ಹಂಡ್ರೆಡ್ ಪರ್ಸೆಂಟು ಒಂಥರ ಹಿಡೀತಾ ಇಲ್ಲ ಗುರು. ಅದು ಹಿಡೀತಾ ಇದ್ದೀರಿ ಇಷ್ಟೊತ್ತಿಗೆ ನಾಳೆ ಒಂದೆರಡು ಮೂರು ಹ್ಯಾಕಥಾನ್ ವಿನ್ನಾರು ಮಾಡಿಬಿಟ್ಟು ಒಂದಿಷ್ಟು ದುಡ್ಡಾರು ಸಿಗೋದು ಗುರು. ಏ ಹ್ಯಾಕಥಾನ್ ವಿನ್ನರ್ ಏನೋ ಒಂದು ಟೀಮ್ಗೆ ಹತ್ತು ಸಾವಿರ ಏನೋ ಕೊಡ್ತಾರೆ ಗುರು. I think ಜಾಸ್ತಿನೂ ಇನ್ನೂ ಕೊಡ್ತಾರೆ ಅನ್ಸುತ್ತೆ ಒಂದೊಂದು ಕಡೆ. ಅದು ಯಾವುದೋ ಒಂದು ಸರ್ಟಿಫಿಕೇಟ್ ನಮ್ಮ ಗ್ರೂಪಲ್ಲಿ ಹಾಕಿದ್ರು, ಅದು ಹಾಕ್ತೀನಿ ನೋಡ್ಕೊಳ್ಳಿ. ಅದೇನೋ ಹತ್ತು ಸಾವಿರ ಏನೋ ಕೊಟ್ಟಿದ್ದಾರೆ ಗುರು. ಎಲ್ಲಿ ನಡೆದಿದಪ್ಪ ಅಂದರೆ I think ಅದು G triple S Mysuru women's college Guru, women's engineering college. ಅಲ್ಲಿ ಬಾಯ್ಸಿಗೆಲ್ಲ ಅಡ್ಮಿಷನ್ ಎಲ್ಲ ಮಿಸ್ ಆಗಿ ಸೀಟ್ ಇಲ್ಲ ಏನಾರು ಆ ಕಾಲೇಜ್ಗೆ ಏನಾರು ಹಾಕ್ಬಿಟ್ಟಿರ. ನೋಡ್ಬೇಕು ಗುರು, ಇದು ಪ್ಲೇಸ್ಮೆಂಟಿಂದು ಕತೆ ಏನಾಗುತ್ತೋ ದೇವ್ರಾಣೆನೋ ನನಗೂ ಗೊತ್ತಿಲ್ಲ. ತಲೆ ಕೆಟ್ಟೋಗಿದೆ. ರೆಸ್ಯೂಮ್ ಯಾವಾಗ ಮಾಡೋದು ಅಥವಾ ಈ ಕಡೆ ಕ್ಲಾಸ್ಗೆ ಹೋಗೋದು, ಒಂದೊಂದು ಬಿಡ್ಬೇಕು ಗುರು. ಆಮೇಲೆ ಸಿ ಜಿ ಪಿ ಎ ನನ್ನ ಸ್ವಲ್ಪ ಕಡಿಮೆನೇ ಇದೆ, ಅದೊಂದು ಸಹ ಮೇಂಟೇನ್ ಈ ಸೆಮ್ಮಲ್ಲಿ ತಕ್ಕೊಂಡು ನೆಕ್ಸ್ಟ್ ಸೆಮ್ಮಲ್ಲಿ ತಗೊಂಡು ಈ ಸೆಮ್ಮಲ್ಲಿ ಒಂದು ಏಯ್ಟ್ ಮೇಲೆ ಬಂದರೆ ಮ್ಯಾನೇಜ್ ಆಗೋಗತ್ತೆ ನನಗೆ. ಆ ಏಯ್ಟ್ ಒಂದೊಂದು ಸಬ್ಜೆಕ್ಟ್ ಪಾಸ್ ಆಗೋದೇ ಕಷ್ಟ ಇದೆ ಗುರು. ಅದು ಎಲ್ಲೆಲ್ಲಿಂದ ಕೊಡ್ತಾರೆ ಅಂತ ಗೊತ್ತಾಗಲ್ಲ, ಅದೇ ಪ್ರಾಬ್ಲಮ್. ಯಾವ ಬುಕ್ಕಿಂದ ಬರುತ್ತೆ ಆ ಥರನಾದ್ರು ಗೊತ್ತಾದರೆ ಅವನ ಅಜ್ಜಿ ಓದ್ಬೋದು. ನಮ್ಗೆ ಯಾವ ಬುಕ್ಕು ಅಂತಲೂ ಗೊತ್ತಾಗಲ್ಲ, ಬದನೆಕಾಯಿ ಗೊತ್ತಾಗಲ್ಲ. ಹಂಗಾರೆ ಹೆಂಗಪ್ಪ ನಾವು ಓದೋದು? They should understand our problem ಅಲ್ವಾ? ಏನು ಮಾಡೋದು ಗುರು, ಅವ್ರು ನಮ್ಮ ಪ್ರಾಬ್ಲಮ್ನೆಲ್ಲ ಅರ್ಥ ಮಾಡ್ಕೊಳ್ಳಲ್ಲ. ಸರಿ ಗುರು, ಸಾಕು ಈ ಒಂದು ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಸಾಕು ಗುರು, ಶ್ರೀರಂಗಪಟ್ಟಣ ಬರೋ ತನಕ ಮಾತಾಡಿದೆ ಅಲ್ಲಿಂದ. I hope ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರತ್ತೋ, ಇವರೇ ಗುರು ಅವ್ನಿಗೆ ಅವರೇ ಬೈಕೋತವ್ರೆ ಅಥವಾ ಬೇಜಾರಾಗಿರತ್ತೋ ಕಾಮೆಂಟ್ ಮಾಡಿ. ಏನಾದ್ರು ಸಜೆಷನ್ ಇದ್ದರೆ ಕೊಡಿ ಗುರು, ಪ್ಲೇಸ್ಮೆಂಟ್ಸ್ಗೆ ಏನು ಮಾಡಬೇಕು, ಏನು ಕಿತ್ತು ದಬಾಕಿದ್ರೆ ನನಗೆ ಆರಾಮ್ಸಾಗಿ ಆಗತ್ತೆ. ಒಂದಿಷ್ಟು ಕಾಮೆಂಟ್ ಹೊಡೀರಿ, ನೋಡೋಣ. ಸರಿ ಗೈಸ್, ಸಿಗೋಣ ಮತ್ತೊಂದು ಹೊಸ ಹೊಸ ವೀಡಿಯೋದಲ್ಲಿ. ನಮಸ್ಕಾರ.